ಹಾಂ, ಅದೇ ಮೊನ್ನೆ ಹೋಗಿತ್ತ, ಏನೇನಾಯ್ತು, ಏನು ಸುದ್ದಿ, ಅದೇ ಕೇಳೋಕೆ ಬಂದಿದ್ದೆ ನೋಡ.
ಏ ಮೊನ್ನೆ ಹೋಗಿದ್ದಲ್ಲ, ಎಷ್ಟು ಊರು ಹೋತೆಲ್ಲ ಹೊಸ ಊರಾಗೆಲ್ಲ ನೌಕರಿನೇ ಕೇಳಕತ್ತದ.
ಹ್ಞೂ
ಸಾಲಿ ಎಟ್ಟಾಕ ಕಲೀಲಿ, ಬಾರ ನೌಕರಿ ಇರಬೇಕು, ಸಾಲಿ ಕಲ್ತು ಕೂತ್ರೆ ಉಪಯೋಗ ಇಲ್ಲ ಅಂದರು.
ಹ್ಞೂ
ಅದಕ್ಕೆ ಸುಮ್ಮ ಬೇಡ ಬೇಡ ನಾ ಸುಮ್ಮ ಹೊಲ್ದಾಗ ದಂಧೆ ಮಾಡಿದ್ರೆ ದಂಧೆ ರೊಕ್ಕರೇ ಬರ್ತಾವಂತ ಬಂದ.
ಈಗ ಹ್ಯಾಂಗೆ ನಡ್ದ ಅಂದ್ರೆ ರೈತರಿಗೆ ಒಟ್ಟು ಹೆಣ್ಣು ಕೊಡಲ್ಲಾಗ್ಯಾರ ಈಗ. ಒಟ್ಟು ನೌಕರಿ ಗಂಡ ದುಡಿಯೋರ್ದು ಭಾಳ ಹೈರಾಣ ಬಿದ್ದದ ಈಗ.
ಹ್ಞೂ, ರೈತರಿಗೆ ರೈತರಿಗೆ ಯಾರು ಏನು ಕಿಮ್ಮತ್ತು ಮಾಡಲ್ಲ ಈಗ. ಈಗ ಏನಿದ್ರು ಭೀ ನೌಕರಿದಾರ ಅಷ್ಟೇ, ಅವ್ರ ಮಕ್ಕಳು ಚಲೋ ಇರ್ಬೇಕನ್ನೋದು ನೋಡಿ ವಿಚಾರ.
ಇಲ್ಲ, ಬರೀ ಹೆಣ್ಮಕ್ಳಿಗೆ ಇಟ್ಕೊಂಡು ಮನ್ಯಾಗ ಇಟ್ಕೊಂಡು ಕೂತು ಏನು ಮಾಡ್ತಾರೆ? ಚಂದ ವಾರ ವಾರಿಗೆ ಚಂದ ಇದ್ದಾರ ಕೊಟ್ಟು ಹಾಕೋದು ಏನೂ ಇಲ್ಲ. ಅದು ಬಿಡ್ತಾರ, ನೌಕರಿ ಗಂಡ ನೌಕರಿ ಗಂಡ ಬೇಡ್ತಾರ. ಎಲ್ಲ ಭಾಳ ಹೈರಾಣ ಬಂದು ಹಿಂಗೆ ಮಾಡಿ ರೈತರಿಗೆ ಹೈರಾಣ ಮಾಡಂಗೆ ಕಾಣಿಸ್ತಾರೆ ಇವ್ರು.
ರೈತರು ಹೈರಾಣ ಬಂದ್ರೆ ರೈತರಿಗೆ ಅಂದರೆ ಯಾರೂ ಎಣ್ಣೆ ಕೊಡಲ್ಲ. ವಾರ ನೌಕರಿ ಬೇಕು, ಏನೇ ಮಾಡು, ನೀ ಪ್ಯೂನರೇ ಇರು, ಬಾರ ನೌಕರಿ ಬೇಕು ನೋಡು.
ಹ್ಞೂ ಮಾ ಮೊನ್ನೆ ಈ ಕಡೆ ಇದಕ್ಕೆ ಹೋಗಿತ್ತಲ್ಲ ನಿಂಗದಾಳಿಗೆ, ಅಲ್ಲಿ ಏನೇನಂದ್ರು?
ಅಲ್ಲಿ ಹೋದ್ಬೇಕು ಭೀ ಹಂಗೆ ಅಂದ್ರೆ ಅವ್ರು ಭೀ ನೌಕರಿ ಏನ ಬರೋದ್ರಿ, ನೌಕರಿ ಮಾಡ್ತೇವ್ರಿ ಅಂದ್ ಏನು ಸುಳ್ಳು ಹೇಳಿದ್ರಿ ಭೀ ಏನು ಕಲೀಲಿಲ್ಲ.
ಹ್ಞೂ ಮನೆ ಕೇಳಬೇಕಲ್ಲ ಹುಡುಗಿಗೆ ನೌಕರಿ ಅದ ಅಂತೇಳಿ.
ಹುಡುಗಿ ನೌಕರಿ ತೊಗೊಂಡು ಏನು ಮಾಡ್ತೀವಿ? ಮೇನ್ ಹುಡುಗರಿಗೆ ಬೇಕಾಗ್ತದ, ಹುಡುಗರು ಮದುವೆ ಮಾಡ್ಕೊಳ್ಳೋರ್ತಾರ. ಅದ್ರ ಸಲಂದ ಮೇನ್ ಹುಡುಗರಿಗೆ ಬೇಕು, ಹುಡುಗಿಯರಿದೇನು ಇರಲಿ ಅಂದ್ರೆ ನಡೀತದೆ.
ಇಲ್ಲ, ಹಂಗಲ್ಲ, ಈಗ ಹೆಣ್ಮಕ್ಳಿಗೆ ಹುಡುಗಿಗೆ ನೌಕರಿ ಇತ್ತಂದ್ರೆ ಹುಡುಗಿಗೆ ಭೀ ನೌಕರಿ ಗಂಡಗೆ ಬೇಡಲಿ. ಅದು ಬಿಟ್ಟು ಹೆಣ್ಮಕ್ಳು ಮಂದಿ ಬಲ್ಲಿ ಕಸಕ ಅದಕ್ಕೆ ಇದಕ್ಕೆ ಹೋಗ್ತಾರ, ಹಳ್ಳ್ಯಾಗ ಇರ್ತಾರ. ಅಂಥವ್ರಿಗೆಲ್ಲ ಗಂಡ ಗೌರ್ಮೆಂಟ್ ನೌಕರಿ ಇದ್ದಾವಂದ್ರೆ ಸಿಗುವಂದ್ರೆ ಹ್ಯಾಂಗೆ ಸಿಗುತ್ತೆ ಈಗ?
ಹಂಗೆ ಅದಾವ್ರಿ ಡಿಮಾಂಡ್. ಈಗಿನ ಕಾಲೇ ಹಂಗೆ ಅದ. ಅಲ್ಲಿ ಹ್ಯಾಂಗೆ ಇರ್ಲಿಕ್ಕ ಅವ್ರ ಮಕ್ಕಳು ಬಾರಲ್ಲಿ ನೌಕರಿದಾರ ಬೇಕು ನೋಡೋರಿಗೆ.
ಹಿಂಗೆ ಮಾಡಿ ಹೆಣ್ಮಕ್ಳಿಗೆಲ್ಲ ವಯಸ್ಸಾದ್ರೆ ಮನೆಗೆ ಇಟ್ಕೊಂಡು ಕುಂದ್ರಗತ್ತಾರ. ಎಲ್ಲ ಭಾಳ ಇದಾಗ್ಯದ ಈಗೆಲ್ಲ. ರೈತ್ರಿಗೆ ಹೈರಾಣ ತಂದಿಟ್ರೆ ಹಿಂಗೆ ಮಾಡಿ. ಪಾಪ ಅವು ರಾತ್ರಿ ಬೆಳಗಾನ ಹಗಲೆತ್ತು ಎಲ್ಲ ಚಂತನ ಹೊಲ್ದಾಗ ದುಡಿತಾವ. ಆಯ್ತು, ಅದೊಂದು ಕುದಿ ಆಗ್ತದ. ಮುಂದೆ ಎಲ್ಲಿ ನಮಗೆ ಸಿಗಲ್ಲ, ನಾವು ಇದ್ರ ಹೊಲ್ದಾಗ ದಂಧೆ ಮಾಡೋರ್ತಿ ಅವ್ರ ಹತ್ತಾರ. ಹಿಂಗೆ ಮಾಡಿ ಅವು ಕುದಿ ಹಚ್ಕೊಂಡು ಒಂದೊಂದು ಭಾಳ ಇದಾಗ್ತವ ಇದರಿಂದ.
ಅದೇ ಅದೇ ಈಗಿನ ಕಾಲದಾಗ ಹಂಗೆ ಅದ ನೋಡಪ್ಪ. ಬಾರಲ್ಲಿ ನೌಕರಿ ಬೇಕು, ನೀ ಏನ್ರಿ ಮಾಡು, ನೌಕರಿ ಇತ್ತಂದ್ರೆ ಹೆಣ್ಣು ನೋಡ್ಕೋತ ಬಾ ನೀ, ಇಲ್ಲಾಂದ್ರೆ ನನ್ನಂಗೆಲ್ಲ ರೊಕ್ಕ ಖಲಾಸ್ ಮಾಡಿ ಮನೆಗೆ ಬರ್ಬೇಕಾಗ್ತದ ನೋಡು. ಅದಕ್ಕೆ ಸುಮ್ಮ ಕೆಲಸ ಗನಕ್ಕೆ ಕೆಲಸ ಬಂದಿ ನೋಡು. ಇಲ್ಲಿನ ದುಡಿದ್ರೆ ದಂಧೆ ಇದು ರೊಕ್ಕಾರೆ ಬರ್ತಾವ. ಅಲ್ಲಿ ಏನು ಅನ್ನೋ ಇಲ್ಲಿ
ಅವಾಗ ಹೆಂಗಿತ್ತಂದ್ರೆ ಹಿರಿಯರು ವಿಚಾರ ಮಾಡ್ತಿರೋವಾಗ ಹೆಣ್ಮಕ್ಳು ಮನ್ಯಾಗ ಕೂತಾರಂದ್ರೆ, ಮೈನ್ಯಾರು ಒಂದು ಎರಡು ವರ್ಷ ಮನ್ಯಾಗ ಕೂತಾರಂದ್ರೆ ಮೊದಲು ಯಾವಾಗ ಕೂಡ್ಲಿ ಅಂತೇಳಿ ಅವ್ರಿಗೊಂದು ಇದು ಇರ್ತಿತ್ತು. ಅವಾಗ ವಾರ ವಾರಿಗೆ ನೋಡಿ ಹೆಣ್ಣು ಕೊಡ್ತಿರು. ಈಗ ವಾರ ವಾರಿಗೆ ಎಷ್ಟು ವಯಸ್ಸು ಹೋದ್ರೆ ಭೀ ಒಟ್ಟು ಈಗ ಏನೂ ಇದು ಮಾಡಲ್ಲಾಗ್ಯಾರ ಈಗ. ಒಟ್ಟು ಅವ ಗಂಡ ನೌಕರಿ ಗಂಡ ಬರತಕ ಹಂಗೆ ಇಟ್ಕೊಂಡು ಕುಂದ್ರದು. ಹಿಂಗೆ ನಡ್ದದ ಈಗೆಲ್ಲ, ಭಾಳ ಹೈರಾಣ ಬಂದದ ಈಗ.
ಈಗ ಹಂಗೆ ಅದಪ್ಪ ಎಲ್ಲ ಕಡೆ. ಈಗ ಏನಿದ್ರಿ ಬಾರಲ್ಲಿ ನೌಕರಿ ಬೇಕು ನೋಡು. ನೌಕರಿ ಇದ್ದಂದ್ರೆ ಹೆಣ್ಣು ಕೊಡೋರು ಅವ್ರಿಗೆ.
ಇಲ್ಲ, ನೌಕರಿ ಇರಲಿ ಇರಲಿ ಬರಬರಿ ಅದ ಅದು, ಅವ್ರು ಕೇಳೋದು ಬರಬರಿ ಅದ. ಹಂಗೆ ಹುಡುಗಿಗರೆ ನೌಕರಿ ಬೇಕಲ್ಲ. ಹುಡುಗಿಗೆ ನೌಕರಿ ಇರ್ಲಾರ್ದೆ ಬರೇ ಗಾ ಗಂಡಗೆ ನೌಕರಿ, ಆ ಹುಡುಗಗೆ ನೌಕರಿ ಅಂದ್ರೆ ಹ್ಯಾಂಗೆ ಸಿಗ್ತದ? ಅಂಥವ್ರಿಗೆ ಹ್ಯಾಂಗೆ ಆಗ್ತದ ಮುಂದಪ್ಪ ಅಂದ್ರೆ, ಈಗ ಅವರು ಗ ನೌಕರಿ ಗಂಡಗೆ ಬೇಡ್ತಾರೆ ಖರೆ, ಅವ್ರಿಗೆ ಮುಂದೆ ಭಾಳ ಹೈರಾಣ ಬರ್ತದ. ಹ್ಯಾಂಗಂದ್ರೆ ಅರ್ಧ ವಯಸ್ಸು ಹೋದ್ರೆ ಭೀ ಒಟ್ಟು ನೌಕರಿ ಬೇಕಂತ ಹೇಳ್ತಾರೆ. ಈಗ ಅವ್ರಿಗೆ ಮುಂದೆ ಈ ಹುಡುಗಿ ವಯಸ್ಸು ಏನೋ ಸಣ್ಣದಿರ್ತದ, ಅವ ವಯಸ್ಸಾಗಿ ಸತ್ತು ಹೋಗ್ತಾನ. ಅದಕ್ಕೆ ಆ ವಯಸ್ಸು ನೌಕರಿ ಭೀ ಅವನ ಸಂಗಟೆ ಹೋಗ್ತದ. ಅದಕ್ಕೆ ಏನು ಮಾಡ್ಬೇಕಂದ್ರೆ
ರೊಕ್ಕ ಗಳಿಸಿದ್ರೆ ಇರ್ತದಲ್ಲ ಅವ್ರ ಪಾಲಿಗೆ.
ಬರೇ ರೊಕ್ಕ ತೊಗೊಂಡು ಏನು ಮಾಡ್ತಾರ, ಗಂಡೆ ಸತ್ತು ಹೋದನಂದ್ರೆ?
ಈಗಿನವ್ರಿಗೆ ಎಲ್ಲ ರೊಕ್ಕದಪ್ಪ, ರೊಕ್ಕ ಮೇನ್ ಇಂಪಾರ್ಟೆಂಟ್ ಅದ.
ಏನ
ನಿಂಗೆ ಅದು ಗೊತ್ತಿಲ್ಲಿನ.
ಇಲ್ಲ, ಏನ ರೈತರ ಮಕ್ಕಳಿಗೆ ಮಾಡ್ಕೊಂಡ್ರಂದ್ರ ಅವ ವಯಸ್ಸಾಗಿ ಸತ್ತು ಹೋದ್ರೆ ಹೊಲಾರಿ ಇರ್ತದ, ಆ ಹೆಣ್ಮಕ್ಳು ಹೊಲದ ಮ್ಯಾಗ್ರೆ ಉಣ್ತಾರ ಅನ್ನೋದು ಒಂದು ಭರವಸೆ ಇರ್ತದ. ಅದು ಬಿಟ್ಟು ನೌಕರಿ ಗಂಡ ಆ ನೌಕರಿ ಸಂಗಟ ಅವ ಭೀ ಸತ್ತು ಹೋದನಂದ್ರೆ ನೌಕರಿ ತಗೊಂಡು ಏನು ಮಾಡ್ತಾರ?
ಅವನ ಹೆಂಡ್ತಿಗೆ ಬರ್ತದ ನೌಕರಿ, ಅದ್ರ ಸಲಿಂದ ಮಾಡ್ತಾರ.
ಹಂಗೆ ಹೆಂಗೆ ಬರ್ತದ? ಹೆಣ್ಮಕ್ಳಿಗೆಲ್ಲ ನೌಕರಿ ಬರ್ಲದ ಹಂಗೆ. ಅದಕ್ಕೆ ವಿಚಾರ ಏನು ಮಾಡಬೇಕಪ್ಪ ಅಂದ್ರೆ, ಎಲ್ಲ ಹೆಣ್ಮಗ್ ಹೆಣ್ಣು ಹಡ್ದವ್ರು ಏನು ವಿಚಾರ ಮಾಡ್ಬೇಕಂದ್ರೆ, ವಾರ ವಾರಿಗೆ ಚಂದ ಇದ್ದವನಿಗೆ ಕೊಡಬೇಕು, ಮದುವೆ ಮಾಡಿ ಕೊಡಬೇಕು. ಹೆಣ್ಮಕ್ಳಿಗೊಂದು ಒಳ್ಳೆ ದಾರಿ ಹಚ್ಚಿ ಕೊಡ್ಬೇಕದು ತಾಯಿ ತಂದೆ. ಅದು ಬಿಡ್ತಾರ, ಬರೀ ನೌಕರಿ ಗಂಡ ಬೇಕು, ನೌಕರಿ ಗಂಡ ಬೇಕು. ಆ ಮೊನ್ನೆ ಬ್ರೋಕರ ಏನೋ ರೊಕ್ಕ ಬೇಡ ಅಂತಲ್ಲ ಎಟ್ಟವ,
ಅವನು ಫಸ್ಟಿಗೆ ಹೆಣ್ಣು ನೋಡೋಕೆ ಹತ್ತು ಸಾವಿರ ಬೇಕತ್ತ.
ಅಬ್ಬಬ್ಬಬ್ಬ ಹತ್ತು ಸಾವಿರ ರೊಕ್ಕ ತೊಗೊಂಡು ಏನವ ಏನು ಬಿಲ್ಡಿಂಗ್ ಕಟ್ಟವ ಕಾಣಿಸ್ತಾನ.
ಹ್ಞೂ, ಮತ್ತು ಮದುವೆ ಆದ ಮ್ಯಾಗ ಮತ್ತೊಂದು ಅರ್ಧ ತಲೆ ಬಂಗಾರ ಹಾಕ್ಬೇಕತ್ತ ಅವನಿಗೆ.
ಅಬ್ಬಬ್ಬ ಅವನಿಗೆ ಹೋಯ್ತಲ್ಲ ಖರ್ಚಲ್ಲಿ.
ಹ್ಞೂ, ಹಂಗೆ ಅದ ಈಗಿನ ಕಾಲ್ಮಾನ ಎಲ್ಲ. ಅದಕ್ಕೆ ಸುಮ್ಮ ಅವ್ನವ್ನು ಬೇಡ ಬೇಡ ಅಂದು ಬಿಟ್ಟು ಹೊಲಕ್ಕೆ ಬಂದೀನಿ.
ಹ್ಞೂ ಮುಂದೆ ಅವರು ಅವನು ನೋಡಕ್ಕೆ ಹೋದನಂದ್ರೆ ಮತ್ತೆ ನೌಕರಿ ಗಂಡಗೆ ಬೇಕಂದ್ರೆ ಅಂದ್ರೆ ಅವ ಹತ್ತು ಸಾವಿರ ಹೊಡ್ಕೊಂಡು ಆ ಕಡೆ ಎಲ್ಲ.
ಹ್ಞೂ, ಹಂಗೆ ಅದ. ಅವ ಭೀ ನಮ್ಮಂಥವ್ರಿಗೆ ತರ್ತಾನೆ, ಅವರೇ ಹೊಲ್ದಾಗ ದಂಧೆ ಮಾಡೋಕ.
ಹ್ಞೂ ಹೊಲ್ದಾಗ ದಂಧೆ ಮಾಡೋರು ಹೆಣ್ಮಕ್ಳು ಭೀ ನೌಕರಿ ಗಂಡಗೆ ಬೇಡಕತ್ತಾರಲ್ಲ, ಅದನ್ನು ಸಿಗಲ್ಲಾಗ್ಯದ ಈಗ. ಈಗ ಐದನೇ ಆರನೇ ಸಾಲಿ ಕಲಿತಾರ ಹುಡುಗ್ಯಾರು, ಆಯ್ತು ಹೊಲ್ದಾಗ ದಂಧೆ ಮಾಡ್ತಾರ ಹೋಗಿ. ಅವನಿಗೆ ಇದರ ನೌಕರಿ ಗಂಡ ಬೇಕಂದ್ರೆ ಎಲ್ಲಿ ಸಿಗ್ತಾವ? ನೌಕರಿ ಗಂಡ ಅವ್ರಿಗೂ ಇರಬೇಕು, ಹೆಣ್ಮಕ್ಳಿಗೂ ಒಂದು ನೌಕರಿ ಮ್ಯಾಗ ಇರ್ಬೇಕು ಅವರು. ಅಂದ್ರೆ ಆ ಹುಡುಗಗೆ ಭೀ ನೌಕರಿ ಇದ್ರೆ ಅದು ನಡೀತದ. ಅದೆಲ್ಲ ಬಿಡ್ತಾರ, ಬರೀ ನೌಕರಿ ಗಂಡ ನೌಕರಿ ಗಂಡ. ಅದಕ್ಕೆ ಈಗೆಲ್ಲ ಹೆಣ್ಣು ಹಡ್ದವ್ರಿಗೆ ಏನು ನಾವು ಹೇಳ್ತೇವಪ್ಪ ಅಂದ್ರೆ, ಮೊದಲು ವಾರ ವಾರಿಗೆ ಹುಡುಗಂದು ವಯಸ್ಸು ಎಟ್ಟದ ನೋಡ್ರಿ. ನೋಡಿ ಚಂದ ಸಣ್ಣವಿದ್ದನಂದ್ರೆ ಅವನಿಗೆ ನೌಕರಿ ಇರಲಿ ಏನಿರಲಿ, ಹೊಲ್ದು ದಂಧೆ ಮಾಡ್ತೀನಂದ್ರೆ ಅವನಿಗೆ ಮದುವೆ ಮಾಡಿ ಕೊಡ್ರಿ. ಯಾಕಂದ್ರೆ ಅವ್ರ ಬಾಳೆ ಚಂದ ಅದ ಇರ್ತದ. ಅದು ಎಲ್ಲ ಬಿಟ್ಟು ನೌಕರಿ ಗಂಡ ನೌಕರಿ ಗಂಡ ಬೇಡ್ಕೋತ ಕೂತಾರ, ಮುಂದೆ ಅವರು ಭಾಳ ಹೈರಾಣದಾಗ ಬೀಳ್ತಾರ. ಅವ್ರ ವಯಸ್ಸೇ ಹೋತಪ್ಪ ನೌಕರಿ ಗಂಡ ಸಿಗಲ್ಲ. ಯಾಕಂದ್ರೆ ಹಳ್ಳಿಗಡ್ದಾಗ ಭಾಳ ಮಂದಿ ನೌಕರಿ ಮಾಡಲ್ಲ ಈಗ. ಅವೆಲ್ಲ ಸಿಟಿಯಾಗ ಇರ್ತಾವ, ನೌಕರಿ ಮ್ಯಾಗ ಇರ್ತಾರ, ಆ ಕಡೆ ಏನು ಸಿಗ್ತಾರ. ಈ ಹಳ್ಳಿದವ್ರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ರೈತರ ಮಕ್ಕಳಿಗೆ ಕೊಡ್ರಿ ಹೆಣ್ಣು, ಚಂದ ಅವ್ರ ಬಾಳೆ ಸುದ್ದಿ ಇರ್ತದ. ಅದು ಬಿಟ್ಟು ಬರೀ ನೌಕರಿ ಗಂಡ ನೌಕರಿ ಗಂಡ ಇವೆಲ್ಲ ಕೇಳಬೇಡ್ರಿ.
ಅದು ಹೆಣ್ಮಕ್ಳಿಗೆ ನೌಕರಿ ಇತ್ತಪ್ಪ ಅಂದ್ರೆ ನೌಕರಿ ಗಂಡ ಹುಡುಕ್ಯಾಡ್ರಿ, ಅದು ಬ್ಯಾಡ ಅನ್ನಲ್ಲ. ಅವ್ರದ್ದು ವಯಸ್ಸು ಅರ್ಧ ಹೋದ್ರೆ ಭೀ ನಡೀತದ. ನೌಕರಿ ಗಂಡ ಸಿಗತ್ತಕ್ಕ ಅದಕ್ಕೆ ಒಟ್ಟು ಕೊಡಬೇಡ್ರಿ. ಅದು ಬಿಟ್ಟು ನೀವು ನೌಕರಿ ಇರ್ಲಾರ್ದ ಹೆಣ್ಮಕ್ಳಿಗೆಲ್ಲ ನೌಕರಿ ಗಂಡ ಸಿಗು ಅಂದ್ರೆ ಸಿಗಲ್ಲ ಈ ಕಾಲದಾಗ. ಎಲ್ಲ ಭಾಳ ಹೈರಾಣದ. ಹೆಣ್ಮಕ್ಳು ಕಮ್ಮರ ಹೆಣ್ಮಕ್ಳು ಕಮ್ಮರ ಸಿಗಲ್ಲತ್ತೆ ಯಾರೂ ತಿಳ್ಕೊಬೇಡ್ರಿ. ಹೆಣ್ಮಕ್ಳು ರಗಡ ಹರ ಎಲ್ಲ ತಿರ್ಗಾಡಿ ನೋಡಿದ್ರೆ ಹೆಣ್ಮಕ್ಳು ಸಿಗ್ತಾರ. ಅದು ಬಿಟ್ಟು ಏ ಹೆಣ್ಮಕ್ಳಿಗೆ ಕಮ್ಮಿ ಆಗ್ಯಾರತ್ತೆ ಯಾರೂ ಗಾಬರಿ ಬೀಳಿಬೇಡ್ರಿ. ಮನಾರ ಈಗ ಗಂಡಸರು ಬೇರೆ, ಹೆಣ್ಮಕ್ಳು ಬೇರೆ, ಹುಡುಗರು ಬೇರೆ ಹೆಚ್ಚಿಗೆ. ಅದಕ್ಕಾಗಿ ಎಲ್ಲರೂ ಏನು ಮಾಡ್ಬೇಕಪ್ಪ ಅಂದ್ರೆ ಚಂದ ವಾರ ವಾರಿಗೆ ಇತ್ತಂದ್ರೆ ಅವನಿಗೆ ನೌಕರಿ ಇದ್ದಲ್ಲೇ ನಡೀತದ. ಹೊಲ್ದಾಗ ದುಡಿಯೋನಿಗೆ ಕೊಡ್ರಿ, ಚಂತನ ದಂಧೆ ಮಾಡಿ ಹೆಂಡ್ತಿ ಸಂಗಟ ಆರಾಮ ಇದ್ದವನಿಗೆ ಕೊಡ್ರಿ. ಅದು ಬಿಟ್ಟು ನೌಕರಿ ಮಾಡೋನಿಗೆ ಕೊಟ್ಟು ಏನು ಉಪಯೋಗ ಇಲ್ಲ ಅಂತೇಳಿ ನಾವು ಈ ವಿಡಿಯೋದಾಗ ಹೇಳ್ತಾ, ಅದಕ್ಕಾಗಿ ಈ ವಿಡಿಯೋ ಮಾಡಿದೆವು. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ಇದೇ, ನೌಕರಿ ಗಂಡ ನೌಕರಿ ಗಂಡ ಅನ್ಬೇಡ್ರಿ. ಈಗೆಲ್ಲ ಸಿಗಲ್ಲ, ಎಲ್ಲ ಹುಡುಗರು ಭೀ ಎಲ್ಲ ಕಮ್ಮಿ ಆಗ್ಯಾರ. ಈಗ ಬರೀ ಹುಡುಗ್ಯಾರತ್ ಕಮ್ಮಿ ಅಂತಿಲ್ಲ, ಎಲ್ಲರೂ ಕಮ್ಮಿ ಆಗ್ಯಾರ ಈಗ. ಅದಕ್ಕಾಗಿ ವಾರ ವಾರಿಗೆ ಬಂದಲ್ಲಿ ಮದಿ ಮಾಡಿ ಕೊಡ್ರಿ. ನೌಕರಿ ಅದು ಇದು ಎಲ್ಲ ನೋಡಕ್ ಹೋಗ್ಬೇಡ್ರಿ. ಮುಂದೆ ಅವರೆಲ್ಲ ಹೈರಾಣ, ಭಾಳ ಹೈರಾಣ ಆಗ್ತದ. ಮದಿ ಇರ್ಲಾರ್ದೆ ಐವತ್ತು ಅರವತ್ತು ವಯಸ್ಸಾದ್ರೂ ಸುಮ್ಮ ಕುಂದಿರ್ಬೇಕಾಗ್ತದ ಮನ್ಯಾಗ. ಅದಕ್ಕಾಗಿ ಎಲ್ಲಿ ಬಂದಲ್ಲಿ ಕೊಟ್ಟು ಹಾಕ್ರಿ ಅಂತೇಳಿ ನಾವು ಈ ವಿಡಿಯೋದಾಗ ಕೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರಗಳು.